ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂದರೆ ಬಾಬಾರವರು ಈ ರೀಡಿಂಗ್ ಮೂಲಕ ಅಂದರೆ ಈ ಸಂದೇಶದ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬರಲು ಬಯಸ್ತಾ ಇದ್ದಾರೆ. ಅಂದರೆ ನಿಮ್ಮ ಈಗಿನ ಮನಸ್ಥಿತಿಗೆ ಅನುಗುಣವಾಗಿ, ಪರಿಸ್ಥಿತಿಗೆ ಅನುಗುಣವಾಗಿ ನಿಮಗೆ ಯಾವ ರೀತಿ ಗೈಡೆನ್ಸ್ ಬೇಕು, ಯಾವ ರೀತಿ ಬ್ಲೆಸ್ಸಿಂಗ್ ಬೇಕು, ಯಾವ ರೀತಿಯ ಪರಿವರ್ತನೆ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನೀವು ಬಯಸ್ತಾ ಇದ್ದೀರಾ. ಅದಕ್ಕೋಸ್ಕರ ದೇವರಲ್ಲಿ, ಗುರುವಿನಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಮೊರೆ ಇಡ್ತಾ ಇದ್ದೀರಾ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಬಹಳವಾಗಿ ನೀವು ಪ್ರಾರ್ಥನೆಯ ಮೊರೆಯನ್ನು ಹೋಗಿದ್ದೀರಾ. ನಿಮ್ಮ ದೃಢವಾದ ನಂಬಿಕೆಯ ಪ್ರಾರ್ಥನೆಗೆ ಅನುಸಾರವಾಗಿ ಬಾಬಾರವರಿಂದ, ನೀವು ನಂಬಿದ ದೇವರಿಂದ ಆಗಿರ್ಬೋದು, ಪ್ರಕೃತಿಯಿಂದ ಆಗಿರ್ಬೋದು, ಕೆಲವೊಂದು ಸೂಚನೆಗಳು ನಿಮಗೆ ಸಿಗ್ತಾ ಇದ್ದಾವೆ. ಅದರ ಮೂಲಕ ನಿಮ್ಮ ಜೀವನದಲ್ಲಿ ಕೆಲವು ತಿರುವುಗಳು ಉಂಟಾಗ್ತವೆ. ಆ ತಿರುವುಗಳಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆ, ಅಂದರೆ ಒಂದು ಹೊಸ ಆರಂಭ, ಪುನರಾರಂಭ ಆಗಲಿಕ್ಕೆ ಹೊರಟಿದೆ. ಅದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಭರವಸೆಗಳು ಗೆಲ್ತವೆ. ಹಾಗೆ ಕೆಲವೊಂದು ವಿಚಾರದಲ್ಲಿ ಪರಿವರ್ತನೆಯನ್ನು ಕಾಣ್ತೀರಾ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ, ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಇದರಲ್ಲಿ ನಿಮಗೆ ಆ ವಿಚಾರಗಳು ಕನೆಕ್ಟ್ ಆಗ್ತಾ ಹೋಗ್ತವೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಯಾವ ಮೆಸೇಜ್ ಕೊಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನಾಗಿರ್ಬೋದು, ಇಲ್ಲ ಒತ್ತಡ, ಮಾನಸಿಕ ಖಿನ್ನತೆ, ಅನಾರೋಗ್ಯದ ಸಮಸ್ಯೆ, ಇನ್ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಅವೆಲ್ಲವನ್ನ ನನ್ನ ಶರಣದಲ್ಲಿಟ್ಟು ಶರಣಾಗು, ನಾನು ನಿನಗೆ ಅವುಗಳಿಂದ ಕೆಲವೊಂದು ಪರಿವರ್ತನೆಗಳನ್ನು ನೀಡ್ತೀನಿ ಅನ್ನೋ ರೀತಿಯಲ್ಲಿ ಮೊದಲನೆಯದಾಗಿ ನಿಮಗೆ ಒಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಹುಣ್ಣಿಮೆಯ ನಂತರದ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಕರಿಯರ್ ವಿಚಾರದಲ್ಲಾಗಿರ್ಬೋದು, ಇಲ್ಲ ಸಂತಾನದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಒಳ್ಳೆಯ ಕೆಲಸ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರಲ್ಲ ಆ ವಿಚಾರದಲ್ಲಾಗಿರ್ಬೋದು, ಕೆಲವು ಸಂಬಂಧಗಳ ಪರಿವರ್ತನೆಯಲ್ಲಾಗಿರ್ಬೋದು, ಇನ್ನು ಯಾವೆಲ್ಲ ರೀತಿಲಿ ನೀವೊಂದು ಗುರಿಯನ್ನು ತಲುಪಬೇಕು ಅಂತ ಇದ್ದೀರಾ, ಒಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಈ ಸಮಯದಲ್ಲಿ ನೀವು ಕೆಲವು ವಿಚಾರಗಳಲ್ಲಿ, ಇಂಥ ವಿಚಾರಗಳಲ್ಲಿ ಸ್ವಲ್ಪ ಖಿನ್ನತೆಗೆ ಒಳಗಾಗಿದ್ದೀರಾ, ಒತ್ತಡಕ್ಕೆ ಒಳಗಾಗಿದ್ದೀರಾ, ಏನಾಗ್ಬಿಡುತ್ತೋ ಏನೋ ಅನ್ನೋ ರೀತಿಲಿ. ಅಂದರೆ ನೀವೊಂದು ಆಸೆಯನ್ನು ಇಟ್ಕೊಂಡಿದ್ದೀರಾ, ಅಂದರೆ ಒಂದು ಬಂಡವಾಳವನ್ನು ಹೂಡಿಕೆ ಮಾಡಿದ್ದೀರಲ್ಲ, ಆ ರೀತಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಆದರೆ ಏನಾಗುತ್ತೋ ಏನೋ, ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅನ್ನೋ ರೀತಿಲಿ ಯೋಚಿಸ್ತೀರಲ್ಲ ಒಂದು ವ್ಯಾಪಾರದಲ್ಲಿ, ಅದೇ ರೀತಿ ನನ್ನ ಪ್ರಾರ್ಥನೆ ಈಡೇರುತ್ತೋ ಇಲ್ವೋ, ನಾನು ಅಂದ್ಕೊಂಡಿತ್ತು ನಡೆಯುತ್ತೋ ಇಲ್ವೋ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿನ ಈಗಿನ ವಾಸ್ತವ ಸ್ಥಿತಿ ಇದೆ. ಅದಕ್ಕೆ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಉತ್ತರ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಾಗಿರ್ಬೋದು, ಕೆಲವು ಆರ್ಥಿಕ ಪರಿಸ್ಥಿತಿಗಳಲ್ಲಾಗಿರ್ಬೋದು, ಕೆಲವು ಸಂದಿಗ್ಧ ಪರಿಸ್ಥಿತಿಗಳನ್ನು ಬದಲಾಯಿಸುವಂತೆ, ಅಂದರೆ 180 ಡಿಗ್ರಿಯಷ್ಟು ಪರಿವರ್ತನೆ ಸಿಗಲಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಒಳಗೆ ಅಂತಾರಲ್ಲ ಆ ರೀತಿ, ಅದೇ ರೀತಿ ಅಂದರೆ ಆ ಅಂತರದಲ್ಲಿ ಬಹಳ ವೇಗವಾಗಿ ನಿಮ್ಮ ಬಳಿ ಯಾವುದೋ ಒಂದು ಆಪರ್ಚುನಿಟಿ ಬರ್ತಾ ಇದೆ. ನೀವು ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡಿದ ಒಂದು ವಿಚಾರದಲ್ಲಿ ಪರಿವರ್ತನೆ ಆಗಿರ್ಬೋದು, ಕೆಲಸ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂತಾನದ ಅಪೇಕ್ಷೆಯಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ನ್ಯಾಯದ ವಿಚಾರದಲ್ಲಾಗಿರ್ಬೋದು, ನೀವಿಟ್ಟ ಪ್ರಾರ್ಥನೆ ಫಲಕ್ಕೆ ಸಿದ್ಧವಾಗಿದೆ. ಅಂದರೆ ಅನಿರೀಕ್ಷಿತವಾಗಿ ಅಂತಾರಲ್ಲ ಆ ರೀತಿ. ಅಂದರೆ ಯಾವುದೋ ಒಂದು ಸಂಬಂಧ ಬಂತು ಅಂದರೆ ಮದುವೆ ವಿಚಾರದಲ್ಲಿ ನಿಮ್ಮನ್ನು ನೋಡಿದರು, ಒಪ್ಕೊಂಡ್ರು, ಅಂದರೆ ಕೈಗೂಡ್ತು, ಇದ್ದಕ್ಕಿದ್ದ ಹಾಗೆ ಮದುವೆ ಆಯಿತು. ಈ ರೀತಿಯಾಗಿ ಪರಿವರ್ತನೆ ಬಹಳ ವೇಗದಲ್ಲಿ ಸಿಗ್ತಾ ಇದೆ. ಯಾವುದೋ ಒಂದು ಹಣ ಸಂಪಾದನೆ ಮಾಡಬೇಕು ಅಂತೇಳಿ ಒಂದು ಬಂಡವಾಳ ಹೂಡಿಕೆ ಮಾಡಿದ್ರಿ, ಅದರಲ್ಲಿ ಬಹಳ ಅಭಿವೃದ್ಧಿಯಾಗಿ ಪರಿವರ್ತನೆ ಕಾಣುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಕೆಲವು ಬ್ಲೆಸ್ಸಿಂಗ್ಗಳು ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ಅಂದರೆ ಅದು ನಿಮ್ಮ ಕರ್ಮದ ಫಲವೂ ಆಗಿರ್ಬೋದು, ನಿಮ್ಮ ತಾಯಿ ತಂದೆಯರ ಹಾರೈಕೆ ಆಗಿರ್ಬೋದು, ನೀವು ಮಾಡಿದ ಸೇವೆಗಳ ಹಾರೈಕೆ ಆಗಿರ್ಬೋದು. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಅಂದರೆ ಒಂದು ನಷ್ಟ ಆಗೋದ್ರಿಂದ ತಡೆದು ನೀವು ಏನು ಬಯಸ್ತಾ ಇದ್ರಲ್ಲ, ಒಂದು ಉನ್ನತಿ ಆಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಒಂದು ಸಂಬಂಧದಲ್ಲಿ ಒಂದು ಒಳ್ಳೆಯ ಪರಿವರ್ತನೆ ಆಗಿರ್ಬೋದು, ಮದುವೆಯ ಕನಸಾಗಿರ್ಬೋದು, ಮಕ್ಕಳಾಗಬೇಕು ಅನ್ನೋ ಆಸೆ ಆಗಿರ್ಬೋದು, ಒಟ್ಟಾರೆಯಾಗಿ ಈ ರೀತಿ ವಿಚಾರಗಳಲ್ಲಿ ನಿಮಗೆ ಬಹಳನೇ ಒಂದು ವೇಗವಾಗಿ ಒಂದು ಪರಿವರ್ತನೆ ಸಿಗ್ತಾ ಇದೆ ಫಲದ ರೂಪದಲ್ಲಿ. ಆ ವಿಚಾರದಲ್ಲಿ ಸಂತೋಷಪಟ್ಟು ಆ ಕ್ಷಣಗಳನ್ನು ಆದಷ್ಟು ಬೇಗನೆ ಸಂಭ್ರಮಿಸ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ಬಹಳ ಮುಖ್ಯವಾಗಿರಬೇಕು, ಪಾಸಿಟಿವ್ ಎನರ್ಜಿ ಇರಬೇಕು. ಸ್ವಾಗತ ಮಾಡಬೇಕು ಅಂದರೆ ಖಂಡಿತ ನಾವು ಅಂದ್ಕೊಂಡಿದ್ದು ನಡೆದೇ ನಡೆಯುತ್ತೆ. ಗುರು ನನ್ನ ಜೊತೆ ಇದ್ದಾರೆ, ಕೈ ಬಿಡೋದಿಲ್ಲ. ನಾನು ಮಾಡಿದ ಪೂಜೆಗಾಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶದ ಕರ್ಮಕ್ಕಾಗಿರ್ಬೋದು, ಆ ಗುರು ನನ್ನ ಕೈ ಹಿಡಿದು ನಡೆಸ್ತಾರೆ. ಆ ರೀತಿಯ ಒಂದು ಅರ್ಹತೆಯನ್ನು ನಾನು ಪಡ್ಕೊಂಡಿದ್ದೀನಿ. ಖಂಡಿತ ನನ್ನ ಅರ್ಹತೆಗೆ ಅನುಗುಣವಾಗಿ ಆ ಗುರು ನನಗೋಸ್ಕರ ನಾನು ಬೇಡಿದ್ದನ್ನು ಡಿಸರ್ವ್ ಮಾಡಿ ಕೊಡ್ತಾರೆ ಅನ್ನೋ ರೀತಿಲಿ ನಿಮ್ಮ ಭರವಸೆ ಏನಿದೆಯಲ್ಲ ಅದಕ್ಕೆ ತಕ್ಕ ಹಾಗೆ ಕೆಲವು ಅನಿರೀಕ್ಷಿತ ಸಂತೋಷಗಳು ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಆವರಿಸ್ತವೆ. ಹುಣ್ಣಿಮೆ ದಿನ ಬಹಳನೇ ಒಂದು ದೃಢವಾದ ಮ್ಯಾನಿಫೆಸ್ಟೇಷನ್ ಮಾಡಬೇಕು ನೀವು. ಯಾಕಂದರೆ ಹುಣ್ಣಿಮೆಯನ್ನು ಮ್ಯಾನಿಫೆಸ್ಟೇಷನ್ ಹಬ್ಬ ಅಂತ ಹೇಳಿ ಕರಿಬೋದು. ಯಾಕಂದರೆ ಆ ದಿನ ನೀವು ಏನೇ ಒಂದು ಸಕಾರಾತ್ಮಕವಾಗಿ ಯೋಜಿಸಿದರೆ, ಯೋಚಿಸಿದರೆ, ಪ್ರಾರ್ಥಿಸಿದರೆ ಅದು ಫಲ ಕೊಡುತ್ತೆ. ಹಾಗಾಗಿ ಯಾಕಂದರೆ ಆ ಸಮಯದಲ್ಲಿ ಬಹಳ ಹೈ ಎನರ್ಜಿ ಇರುವ ಊರ್ಜೆಗಳು ನಿಮ್ಮನ್ನಾಗಿರ್ಬೋದು, ಭೂಮಿಯನ್ನಾಗಿರ್ಬೋದು ಬಹಳ ವೇಗವಾಗಿ ಬಂದು ತಲುಪ್ತಾ ಇರ್ತವೆ. ಹಾಗಾಗಿ ಅದರ ಸದುಪಯೋಗವನ್ನು ನಾವು ಒಂದು ಒಳ್ಳೆಯ ಪ್ರಾರ್ಥನೆ ಮೂಲಕ ಆಗಿರ್ಬೋದು, ಒಂದು ಒಳ್ಳೆಯ ಯೋಜನೆ ಮೂಲಕ ಆಗಿರ್ಬೋದು, ಯೋಚನೆಗಳ ಮೂಲಕ ಆಗಿರ್ಬೋದು, ನಾಮಸ್ಮರಣೆಯ ಮೂಲಕ ಆಗಿರ್ಬೋದು, ಈ ರೀತಿಯಾಗಿ ಆ ಊರ್ಜೆಗಳನ್ನು ನಿಮ್ಮ ಕಡೆ ಸೆಳ್ಕೋಬೇಕು. ಅವುಗಳು ನಿಮಗೆಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡ್ತವೆ, ಸಹಾಯ ಮಾಡ್ತವೆ. ನಿಮ್ಮ ಮುಂದೆ ಹೋಗ್ಲಿಕ್ಕಾಗಿರ್ಬೋದು, ಇಲ್ಲ ಕೆಲವು ಕೆಟ್ಟದನ್ನು ಕಳ್ಕೊಳ್ಳೋಕ್ಕಾಗಿರ್ಬೋದು, ನಿಮ್ಮ ಸುತ್ತ ಇರುವ ಒಂದು ವಿಚಾರದಲ್ಲಿ, ಸಂಬಂಧದಲ್ಲಿ ಪರಿವರ್ತನೆ ತುಂಬಿಸ್ಲಿಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತವೆ. ಯಾಕಂದರೆ ಇವು ದೈವಿಕ ಊರ್ಜೆಗಳಾಗಿದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಬ್ರಹ್ಮಾಂಡದಿಂದ ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬರ್ತವೆ. ಹಾಗಾಗಿ ಈ ಸಂಪರ್ಕದಲ್ಲಿ ನೀವು ದೈವಾನುಭವ ಹೊಂದ್ಬೋದು, ನಿಮಗೆ ಬಹಳನೇ ಪರಿವರ್ತನೆ ಸಿಗುತ್ತೆ. ಅದರಲ್ಲೂ ಆಗಸ್ಟ್ 8ನೇ ತಿಂಗಳಿದೆಯಲ್ಲ, ಈ ಹುಣ್ಣಿಮೆ ಬಹಳ ಪ್ರಭಾವಶಾಲಿಯಾದ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಹುಣ್ಣಿಮೆಯಲ್ಲಿ ನೀವು ಒಂದು ಮ್ಯಾನಿಫೆಸ್ಟೇಷನ್ ಏನು ಮಾಡ್ತಿರಲ್ಲ ಅದು ನಿಮಗೆ ಬೇಗನೆ ಫಲ ತಂದುಕೊಡುತ್ತೆ. 8 ಕರ್ಮಕಾರಕ ಸಂಖ್ಯೆಯನ್ನು ಸೂಚಿಸೋದ್ರಿಂದ ನಿಮ್ಮ ಕೆಟ್ಟ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ಇದು ಒಂದು ಬಹಳನೇ ಒಂದು ಒಳ್ಳೆಯ ದಿನ ಆಗಿರುತ್ತೆ. ಹಾಗಾಗಿ ಹುಣ್ಣಿಮೆ ದಿನ ಒಂದು ವಿಶೇಷವಾದ ಒಂದು ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪೂರ್ವಜರನ್ನು ನೆನಪು ಮಾಡ್ಕೊಳ್ಳಿ, ಅವರಿಗೆ ಯಾವುದಾದ್ರೂ ರೀತಿಯಲ್ಲಿ ಅವರ ಹೆಸರಲ್ಲಿ ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿರಿ. ನಿಸ್ಸಹಾಯಕರಿಗಾದರೂ ಮಾಡ್ಬೋದು, ಒಂದು ಜೊತೆ ಬಟ್ಟೆ ಕೊಡಿಸೋದ್ರ ಮೂಲಕ, ಇಲ್ಲ ಒಂದು ಹೊತ್ತು ಊಟ ಕೊಡೋದ್ರ ಮೂಲಕ ಆಗಿರ್ಬೋದು, ಇಲ್ಲ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಯಾರೆ ಒಂದು ಅನ್ನ ಮಾಡಿ ಆ ಪ್ರಾಣಿ ಪಕ್ಷಿಗಳಿಗೆ ಹಂಚೋದಾಗಿರ್ಬೋದು. ಮಾಡಿದರೆ ನಿಮ್ಮ ಪಿತೃಗಳು ಸಂತೃಪ್ತಿ ಹೊಂದುತ್ತಾರೆ, ಪ್ರಸನ್ನಗೊಳ್ತಾರೆ.
ಅವರ ಪ್ರಸನ್ನತೆಗೆ ಕಾರಣವಾದರೆ ಖಂಡಿತವಾಗಿಯೂ ನಿಮ್ಮ ಕುಲ ಉದ್ಧಾರ ಆಗುತ್ತೆ, ಅಂದರೆ ಮುಂದುವರಿಯುತ್ತೆ. ಹಾಗೆ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ಹಾಗೆ ಕೆಲವೊಂದು ಕರ್ಮಗಳಿಂದ ನೀವು ಬಿಡುಗಡೆ ಹೊಂದುತ್ತೀರಾ ಅನ್ನೋ ರೀತಿಲಿ, ಅಂದರೆ ಯಾವುದೋ ಒಂದು ರೀತಿಲಿ ಅತೃಪ್ತ ಆತ್ಮ ಇದೆಯಲ್ಲ, ಅದರ ಪ್ರಸನ್ನತೆಗೆ ನೀವು ಎಲ್ಲಿವರೆಗೂ ಕಾರಣವಾಗೋದಿಲ್ವೋ ಅಲ್ಲಿಯವರೆಗೂ ನೀವೊಂದು ರೀತಿಲಿ ಮನೆಯಲ್ಲಿ ಎಲ್ಲ ಇದ್ರೂ ಕೂಡ ಅಶಾಂತಿಯನ್ನು ಹೊಂದುತ್ತಾ ಇರ್ತೀರಾ. ಕೆಲವು ಸಂಬಂಧಗಳಲ್ಲಿ ಬಿರುಕು ಉಂಟಾಗ್ತಾ ಇರುತ್ತೆ. ಎಷ್ಟೇ ಆ ಸಂಬಂಧಗಳು ಸರಿಯಾಗಬೇಕು ಅಂತೇಳಿ ಬಯಸ್ತಾ ಇದ್ರು ಕೂಡ ಅಲ್ಲಿ ಏನೋ ಒಂದು ರೀತಿಲಿ ಅಡ್ಡಿ ಆತಂಕಗಳು ವ್ಯಕ್ತವಾಗಿ ನೀವು ಮಾನಸಿಕವಾದ ಒಂದು ವೇದನೆಯನ್ನು ಅನುಭವಿಸ್ತಾ ಇರ್ತೀರ. ಕೆಲವೊಂದು ಸಾರಿ ಎಲ್ಲೋ ನೀವು ತಿಳಿದೋ ತಿಳಿಯದೇನೋ ನಿಮ್ಮ ಹಿರಿಯರಿಗಾಗಿರ್ಬೋದು, ನೀವಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಯಾರೋ ನಿಮ್ಮ ಪೂರ್ವಜರಿಗೆ ಸ್ವಲ್ಪ ದುಃಖವನ್ನು ಉಂಟು ಮಾಡಿದಾಗ ಅವರು ಎಲ್ಲೋ ಒಂದು ರೀತಿಲಿ ನೋವಿಗೆ ಕಾರಣವಾಗಿರ್ತಾರೆ. ಆ ಸಮಯದಲ್ಲಿ ಅವರ ಮೃತ್ಯುವಾದಾಗ ಆ ದೋಷಕ್ಕೆ ನೀವು ಕಾರಣರಾಗಿರ್ತೀರ. ಹಾಗಾಗಿ ಈ ರೀತಿ ಕೆಲವು ಸಣ್ಣ ಪುಟ್ಟ ಪರಿವರ್ತನೆಗಳನ್ನು ನೀವು ಮಾಡಿಕೊಂಡಾಗ ಖಂಡಿತವಾಗಿ ಅವರು ಪ್ರಸನ್ನರಾಗ್ತಾರೆ. ಯಾಕಂದರೆ ಅವರು ನಿಮ್ಮ ಪೂರ್ವಜರಾಗಿದ್ದಾರೆ. ಹಾಗಾಗಿ ಅವ್ರು ಯಾವತ್ತಿಗೂ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ. ಏನೇ ಆದರೂ ಅವರು ನಿಮ್ಮಲ್ಲಿ ಒಂದು ಪರಿವರ್ತನೆ, ಒಂದು ಉತ್ತಮವಾದ ಪರಿವರ್ತನೆಯನ್ನು ಬಯಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಆ ಪರಿವರ್ತನೆಯೊಂದಿಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂತೇಳಿ ಬಯಸಿ ಅವರನ್ನು ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಪ್ರಾರ್ಥನೆ ಸ್ವೀಕಾರ ಆಗುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಇಲ್ಲ ಸಂಬಂಧಗಳಲ್ಲಾಗಿರ್ಬೋದು ಇರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ಇದು ಮೂಢನಂಬಿಕೆಯಲ್ಲ, ವಾಸ್ತವ ಸತ್ಯ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಹಣ ಖರ್ಚು ಮಾಡಿದರೆ ಅಷ್ಟೇ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಲ್ಲ, ದೋಷಗಳು ಪರಿಹಾರ ಆಗೋದಲ್ಲ. ಮನಃಪೂರ್ವಕವಾಗಿ ಒಂದು ಸೇವೆ ಮಾಡೋದ್ರಿಂದ ಆಗಿರ್ಬೋದು, ಒಂದು ಪ್ರಾರ್ಥನೆ ಮಾಡೋದಾಗಿರ್ಬೋದು, ಇಲ್ಲ ನೀವು ಮಾಡಿದ ತಪ್ಪಿಗೆ ಒಂದು ಪಶ್ಚಾತ್ತಾಪ ಪಡೋದಾಗಿರ್ಬೋದು. ಯಾರಿಗೋ ನೀವು ನೋವು ಕೊಟ್ಟಿದ್ರಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೋವು ಕೊಟ್ಟಿರ್ಬೋದು, ಇಲ್ಲ ಯಾರಿಗೋ ನೋವಾಗುವಂತೆ ವರ್ತಿಸಿರ್ಬೋದು. ಅವೆಲ್ಲವೂ ಕೂಡ ಒಂದೊಂದು ಸಾರಿ ನಿಮಗೆ ಎಲ್ಲೋ ಒಂದು ರೀತಿಯಲ್ಲಿ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಇಲ್ಲ ಮಾನಸಿಕ ಒಂದು ಸದೃಢತೆಯಲ್ಲಾಗಿರ್ಬೋದು, ಅಡ್ಡಿ ಆತಂಕಗಳನ್ನು ಅಂದರೆ ನೋವು ಬಾಧೆಗಳನ್ನು ಉಂಟು ಮಾಡ್ತಾ ಇರ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಬಾಬಾ ನೇರವಾಗಿ ಕನಸಿನ ಮೂಲಕ ನಿಮ್ಮ ಸಂಪರ್ಕಕ್ಕೆ ನಾನು ಆಗಾಗ ಬರ್ತೀನಿ, ಕೆಲವು ಸೂಚನೆಗಳನ್ನು ಕೊಡ್ತಾನೆ ಇರ್ತೀನಿ, ಅದರ ಪ್ರಕಾರ ನಿಮ್ಮ ಜೀವನ ಬದಲಾವಣೆಯತ್ತ ಸಾಗುತ್ತೆ, ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಯಾವಾಗೆಲ್ಲ ನನ್ನನ್ನು ಬಯಸ್ತೀರೋ ನೋಡಬೇಕು ಅಂತ ಹೇಳಿ, ಇಲ್ಲ ನಿಮ್ಮ ಜೊತೆ ಸಂಪರ್ಕಕ್ಕೆ ಬರಬೇಕು ಅಂತೇಳಿ ಬಯಸ್ತೀರೋ ಖಂಡಿತವಾಗಿಯೂ ನಾನು ಬರ್ತೀನಿ, ನಿಮ್ಮ ಕರ್ಮವೇ ನಾನಾಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕರ್ಮದ ಉದ್ದೇಶವನ್ನು ಸರಿಯಾಗಿಸ್ಕೊಂಡು ದೃಢವಾದ ನಂಬಿಕೆಯಿಂದ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾ, ಒಂದು ಅಫರ್ಮೇಷನ್ ಮಾಡ್ತಾ, ದೃಢ ಸಂಕಲ್ಪದೊಂದಿಗೆ ನೀವು ಮುಂದೆ ಸಾಗಿದಾಗ ಎಲ್ಲ ರೀತಿಯಲ್ಲೂ ನಿಮಗೆ ಪರಿವರ್ತನೆ ಖಂಡಿತ ಸಿಗುತ್ತೆ. ಯಾವುದೂ ಇಲ್ಲಿ ಅಸಂಭವ ಅಲ್ಲ, ಎಲ್ಲವೂ ಸಂಭವ. ಯಾಕಂದರೆ ನೀವು ಆ ಗುರುವಿನ ಅಂಶವಾಗಿದ್ದೀರಾ, ಅಂದರೆ ಭಗವಂತನ ಅಂಶವಾಗಿದ್ದೀರಾ, ಅಂದರೆ ನಿಮ್ಮಿಂದ ಎಲ್ಲ ರೀತಿಯಲ್ಲೂ ಒಂದು ಕಾರ್ಯಗಳು ಸಾಧ್ಯವಾಗ್ತವೆ. ಆದರೆ ಅದಕ್ಕೆ ಉತ್ತಮವಾದ ಒಂದು ಮಾರ್ಗದರ್ಶನ ಬೇಕಾಗಿರುತ್ತೆ ಸರಿಯಾದ ಸಮಯದಲ್ಲಿ. ಅದರ ಕೊರತೆಯಿಂದ ಕೆಲವೊಂದು ಸಾರಿ ನಿಮ್ಗೆ ಏನಾಗುತ್ತೆ, ನೀವು ಕೆಲವು ನಿರ್ಧಾರಗಳನ್ನು ತಪ್ಪಾಗಿ ತಗೊಳ್ತೀರಾ, ಇಲ್ಲ ಅಂದರೆ ಕೆಲವು ನಿರ್ಧಾರಗಳನ್ನ ತಗೊಳ್ಳೋಕ್ಕೆ ಆಗೋದಿಲ್ಲ, ಒದ್ದಾಡ್ತಾ ಇರ್ತೀರಾ, ಇಲ್ಲ ಏನು ಮಾಡಬೇಕು ಅಂತೇಳಿ ಗೊಂದಲದಲ್ಲೇ ಇರ್ತೀರಾ. ಅಂದರೆ ದಾರಿ ಎದುರಿಗೆ ಇದ್ದರೂ ಆ ದಾರಿಯಲ್ಲಿ ಹೋಗಲಿಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರ್ತೀರಾ. ಹಾಗಾಗಿ ಈ ಸಮಯದಲ್ಲಿ ಏನಾಗಿದೆ ಅಂದರೆ ಈ ಗುರುವಿನ ಶರಣದಲ್ಲಿ ನೀವಿರೋದ್ರಿಂದ ಯಾವುದೇ ರೀತಿ ಆತಂಕ ಪಡೋದು ಬೇಡ, ಸಂದೇಹ ಪಡೋದು ಬೇಡ. ನಿಸ್ಸಂದೇಹವಾಗಿ ಆ ಗುರುವಿನ ಕೈ ಹಿಡಿದು ನೀವು ಆ ದಾರಿಯತ್ತ ಸಾಗ್ಬೋದು. ಆ ದಾರಿ ತಾನಾಗಿ ನಿಮ್ಮೆದುರಿಗೆ ತೆರೆದುಕೊಳ್ತಾ ಹೋಗುತ್ತೆ, ನೀವು ಯಾವ ಕಡೆ ಹೋಗಬೇಕು ಅಂತ ಹೇಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಸರೆಂಡರ್ ಆಗಬೇಕು, ಒಂದು ಗುರುವಿಗೆ ಸರೆಂಡರ್ ಆಗೋದಾಗಿರ್ಬೋದು, ಅದು ನಿಮ್ಮನ್ನು ಪರಿಪೂರ್ಣವಾಗಿ ಬದಲಾವಣೆಯತ್ತ ಕರ್ಕೊಂಡು ಹೋಗುತ್ತೆ. ಅಂದರೆ ನಿಮ್ಗೆ ಏನು ಬೇಕು ಅಂತೇಳಿ ನೀವು ಬಯಸ್ತೀರಲ್ಲ, ಅದನ್ನು ಕೊಡಿಸ್ಲಿಕ್ಕೆ ಎಲ್ಲ ರೀತಿಲೂ ನಿಮಗೆ ಸಹಾಯ ಮಾಡುತ್ತೆ. ಪ್ರಕೃತಿಯ ಮೂಲಕ ಆಗಿರ್ಬೋದು, ಪಂಚಭೂತಗಳ ಮೂಲಕ ಆಗಿರ್ಬೋದು, ಇಲ್ಲವೇ ಬ್ರಹ್ಮಾಂಡದ ಮೂಲಕ ಆಗಿರ್ಬೋದು, ಗುರುವಿನ ಮೂಲಕ ಆಗಿರ್ಬೋದು, ನೀವು ನಂಬಿದ ದೈವ ಶಕ್ತಿಗಳ ಮೂಲಕ ಆಗಿರ್ಬೋದು, ಕುಲದೇವತೆಗಳ ಮೂಲಕ ಆಗಿರ್ಬೋದು, ನಿಮ್ಮ ಪೂರ್ವಜರ ಮೂಲಕ ಆಗಿರ್ಬೋದು, ಇಲ್ಲ ನೀವು ಮಾಡಿದ ಒಂದು ಸೇವೆಗಳು, ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡಿರ್ತೀರೋ, ನಿಸ್ಸಹಾಯಕರಿಗೆ ಸೇವೆ ಮಾಡಿರ್ತೀರೋ, ಅವರ ಬ್ಲೆಸ್ಸಿಂಗ್ಗಳು ಎಲ್ಲ ರೀತಿಲೂ ನಿಮಗೆ ಒಂದು ಸಪೋರ್ಟ್ ಮಾಡ್ತವೆ. ಅಂದರೆ ನೀವು ಮಾಡಿದ್ದು ಯಾವುದೂ ಕೂಡ ವ್ಯರ್ಥ ಆಗಿರೋದಿಲ್ಲ. ಕೆಟ್ಟದೇ ಮಾಡಿ ಒಳ್ಳೆಯದೇ ಮಾಡಿ, ಅವೆರಡೂ ಕೂಡ ನಿಮ್ಮ ನೆರಳಿದಂತೆ ನಿಮ್ಮ ಜೊತೆಯೇ ಸಾಕ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ಮಾಡುವ ದಿನನಿತ್ಯದ ಕಾರ್ಯಗಳ ಮೇಲೆ ನಿಮ್ಮ ಗಮನ ಬಹಳನೇ ಇರಬೇಕು. ಆಗ ನಿಮ್ಮ ಪರಿವರ್ತನೆ ತುಂಬಾ ವೇಗವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅದರಲ್ಲೂ ಹುಣ್ಣಿಮೆ 9ನೇ ತಾರೀಕು ಬಂದಿರೋದು ಮತ್ತು ಅದು ಶನಿವಾರ ಬಂದಿರೋದು ವಿಶೇಷವಾಗಿದೆ. ಶನಿವಾರ ಒಂದು ಸ್ವಲ್ಪ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ತಿಂಗಳು 8ನೇ ತಿಂಗಳಾಗಿರೋದ್ರಿಂದ ಕರ್ಮವನ್ನು ಸೂಚಿಸ್ತಾ ಇದೆ. ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ದಾರಿ ತೋರಿಸ್ತಾ ಇದೆ. ಹಾಗೆ 9 ಸಂಖ್ಯೆ ಇದೆಯಲ್ಲ, ಅದು ಬಹಳ ವಿಶೇಷವಾದ ಸಂಖ್ಯೆ ಅನ್ಬೋದು. ನವಗ್ರಹಗಳ ಸಂಖ್ಯೆನೂ 9, ನಮ್ಮಲ್ಲಿರುವ ದ್ವಾರಗಳ ಸಂಖ್ಯೆನೂ 9, ಸೂರ್ಯ ಹಾಗೂ ಮಂಗಳನ ಪ್ರಭಾವಕ್ಕೆ ಒಳಗಾಗಿರುವ ಸಂಖ್ಯೆಯಾಗಿದೆ. ಹಾಗೆ ಇದು ಸೇವೆ ಮತ್ತು ಶಕ್ತಿಯ ಸಂಕೇತವೂ ಆಗಿದೆ. ಇಲ್ಲಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ, 9ರ ಸಂಖ್ಯೆ ಅಂತ್ಯವನ್ನು ಮಾಡುತ್ತೆ, ಹಾಗೆ ಪ್ರಾರಂಭವನ್ನು ಕೂಡ ಸೂಚನೆ ಮಾಡುತ್ತೆ. ಅಂದರೆ ಕೆಲವು ಕೆಟ್ಟ ಕರ್ಮಗಳನ್ನು ಅಂತ್ಯ ಮಾಡ್ಕೊಳ್ಳೋಕ್ಕೆ ಈ 9ರ ಸಂಖ್ಯೆ ಬಹಳ ವಿಶೇಷವಾಗಿದೆ. ಹಾಗೆ ಈ 9ರ ಸಂಖ್ಯೆಯನ್ನು ಇಟ್ಕೊಂಡು ನಾವು ಪ್ರಾರಂಭ ಮಾಡಿದರೂ ಕೂಡ ಒಂದು ವಿಶೇಷವಾದ ಗೆಲುವಿನ ಆರಂಭವನ್ನು ಮಾಡಿಕೊಡುತ್ತೆ. ಸಾಧನೆಯಲ್ಲಿ ನಾವು ಮುಂದುವರಿಲಿಕ್ಕೆ ಎಲ್ಲ ರೀತಿಯಲ್ಲೂ ಒಂದು ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ. ಅಷ್ಟೊಂದು ವಿಶೇಷವಾದ ಸಂಖ್ಯೆ 9 ಸಂಖ್ಯೆ ಆಗಿದೆ. ಹಾಗಾಗಿ 9ರ ಸಂಖ್ಯೆಯನ್ನು ಪ್ರತಿ ಬಾರಿಯೂ ನೀವು ನೋಡ್ತಾ ಇದ್ದೀರಾ, ಆಕಸ್ಮಿಕ ಅಂತೇಳಿ ಅನ್ನಿಸ್ಕೊಳ್ಳುತ್ತೆ, ಆದರೂ ಪದೇ ಪದೇ ಕಾಣಿಸ್ಕೊಳ್ತಾ ಇರುತ್ತೆ. ಅಂದರೆ ಅದು ವಿಶೇಷವಾಗಿ ನಿಮ್ಗೆ ಏನೋ ಒಂದು ಸೂಚನೆಯನ್ನು ಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ಆರಂಭವನ್ನಾದರೂ ಮಾಡಿ, ಇಲ್ಲ ಒಂದು ಕೆಟ್ಟ ಕರ್ಮವನ್ನು ಕಳ್ಕೊಳ್ಳಿ ಅನ್ನೋ ರೀತಿಲಿ ನಿಮಗೆ ಕೆಲವು ಸೂಚನೆಗಳನ್ನು ನೀಡ್ತಾ ಇದೆ. ಹಾಗಾಗಿ 9ರ ಸಂಖ್ಯೆ ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ನಿಮಗೆ ಎಲ್ಲೋ ಒಂದು ರೀತಿಲಿ ಈ ಪ್ರಕೃತಿಯಿಂದಾಗಿರ್ಬೋದು, ಗುರುವಿನಿಂದಾಗಿರ್ಬೋದು, ಬ್ರಹ್ಮಾಂಡದಿಂದಾಗಿರ್ಬೋದು ನಿಮಗೊಂದು ಸೂಚನೆ ಸಿಗ್ತಾ ಇದೆ. ಒಳ್ಳೇದಾಗತ್ತೆ, ಎಲ್ಲ ರೀತಿಲೂ ನೀವು ಒಂದು ಒಳ್ಳೆಯ ಉತ್ತಮವಾದ ಗೆಲುವನ್ನು ಪಡ್ಕೊಳ್ತೀರಾ, ಒಳ್ಳೆಯ ಆರಂಭ ಶುರುವಾಗುತ್ತೆ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಲಿ ಅದು ಸೂಚನೆ ನೀಡ್ತಾ ಇರುತ್ತೆ. ಯಾವುದೇ ಒಂದು ವಿಚಾರ ಆಗಿರ್ಬೋದು, ಇಲ್ಲವೇ ಒಂದು ಸಂಖ್ಯೆ ಆಗಿರ್ಬೋದು, ಪದೇ ಪದೇ ನಮಗೆ ಎದುರಾಗ್ತಾ ಇದೆ ಅಂದರೆ ಖಂಡಿತ ಅದು ನಮಗೆ ಆಕಸ್ಮಿಕವಾಗಲ್ಲ, ಅದು ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯ ವಿಶೇಷತೆಯನ್ನು ತೋರಿಸ್ತಾ, ವಿಶೇಷವಾದ ಸೂಚನೆಯನ್ನು ನೀಡ್ತಾ ಇದೆ ಅನ್ನೋ ರೀತಿಯಲ್ಲಿ ನೀವು ಗಮನದಲ್ಲಿಟ್ಕೊಂಡು ಆ ಸಂಖ್ಯೆಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೀವು ಮುಂದೆ ಸಾಗಿದಾಗ ಖಂಡಿತವಾಗಿಯೂ ಪರಿವರ್ತನೆ ಅನ್ನೋದು ಅದ್ಭುತವಾದ ರೀತಿಯಲ್ಲಿ ಕಾಣುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಇವತ್ತು ವಿಶೇಷವಾದ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ.
9ನೇ ತಾರೀಕು ಹುಣ್ಣಿಮೆ ಇದೆ. ಆ ದಿನ ಸಾಯಿ ಸಚ್ಚರಿತ್ರೆ 9ನೇ ಅಧ್ಯಾಯವನ್ನು ಪಾರಾಯಣ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ, ಹಾಗೆ ಒಂದು ಒಳ್ಳೆಯ ಆರಂಭವನ್ನು ಶುರು ಮಾಡಿಸುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೂಡ ನೀಡ್ತಾ ಇದ್ದಾರೆ. 9ರ ಸಂಖ್ಯೆ ದಾನ ಮತ್ತು ಮಾನವೀಯತೆಯ ಸೂಚಕವೂ ಆಗಿದೆ. ಹಾಗಾಗಿ ಆ ಎರಡೂ ವಿಚಾರಗಳು ನಿಮ್ಮಲ್ಲಿ ಒಂದು ಊರ್ಜೆಗಳ ಮೂಲಕ ನಿಮ್ಮನ್ನು ಒಂದು ಹೊಸ ಆರಂಭದ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾವೆ. ಒಬ್ಬರಿಗೆ ಒಳ್ಳೆಯದಾಗಲಿ, ಒಬ್ಬರಿಗೆ ಸಹಾಯ ಮಾಡುವಂಥ ಮನಸ್ಥಿತಿ ಉಳ್ಳ ಒಬ್ಬ ಒಳ್ಳೆಯ ಮನಸ್ಸಿನ ವ್ಯಕ್ತಿ ನೀವು ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ನಿಮ್ಮಲ್ಲಿ ಅತ್ಯಂತ ಬುದ್ಧಿವಂತಿಕೆ ಇದೆ, ಹಾಗೆ ಸಹಾನುಭೂತಿ ಇದೆ ಅನ್ನೋದನ್ನು ಕೂಡ ಈ ಸಂಖ್ಯೆ ಎದ್ದು ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷವಾದದ್ದು ಏನಪ್ಪ ಅಂದರೆ, ನವದುರ್ಗೆಯರ ಸಂಕೇತವಾಗಿದೆ ಈ 9ರ ಸಂಖ್ಯೆ, ನವರಾತ್ರಿಯ ಸಂಕೇತವಾಗಿದೆ. ಇನ್ನೂ ಅನೇಕ ರೀತಿಯ ಬಹಳ ಮಹತ್ವವನ್ನು ತನ್ನೊಳಗೆ ಅಡಗಿಸಿಕೊಂಡಿದೆ ಈ 9ರ ಸಂಖ್ಯೆ. ಹಾಗಾಗಿ 9 ಸಂಖ್ಯೆಗಳ ಮೂಲಕ ಈ ತಿಂಗಳಲ್ಲಿ ನೀವು ದಾನವನ್ನು ಮಾಡಿದರೆ, ಅಂದರೆ ಶನಿವಾರದ ದಿನ 9ನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ಆ ದಿನ ನೀವು ಯಾವುದೋ ಒಂದು ಉತ್ತಮ ಕೆಲಸಕ್ಕೋಸ್ಕರ, ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಆಗಿರ್ಬೋದು, ಇಲ್ಲ ಮಕ್ಕಳ ಒಂದು ಪರಿವರ್ತನೆಗೋಸ್ಕರ ಆಗಿರ್ಬೋದು, ವಿದೇಶಕ್ಕೆ ಕೆಲಸಕ್ಕಾಗಿ ಹೋಗ್ತಾ ಇದ್ದಾರೋ, ಇಲ್ಲ ಉನ್ನತ ವ್ಯಾಸಂಗಕ್ಕಾಗಿ ಹೋಗ್ತಾ ಇದ್ದಾರೋ, ಒಟ್ಟಾರೆಯಾಗಿ ಅವರು ವಿದೇಶಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಅವರಿಗೆ ಒಳ್ಳೆಯದಾಗಲಿ ಅನ್ನೋದಾಗಿರ್ಬೋದು, ಇಲ್ಲ ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಆಗಿರ್ಬೋದು, ಅವರ ಮುಂದಿನ ಪ್ರಯಾಣ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಅದರಲ್ಲಿ ಅಭಿವೃದ್ಧಿ ಶ್ರೇಯಸ್ ಉಂಟಾಗಲಿ ಅನ್ನುವ ಒಂದು ಪ್ರಾರ್ಥನೆಯ ಮೂಲಕ ಆಗಿರ್ಬೋದು, ಇಲ್ಲ ಇನ್ಯಾವುದೇ ಒಂದು ವಿಚಾರ, ಸಂತಾನಕ್ಕಾಗಿರ್ಬೋದು, ಮದುವೆಗಾಗಿರ್ಬೋದು, ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು 9 ಬಾಳೆಹಣ್ಣುಗಳನ್ನು ದಾನ ಮಾಡಬೇಕು. ಪ್ರಾಣಿಗಾದರೂ ಮಾಡಿ, ನಿಸ್ಸಹಾಯಕರಿಗಾದರೂ ಮಾಡಿ, ಇಲ್ಲ ದೇವಸ್ಥಾನಕ್ಕಾದರೂ ಕೊಡ್ರಿ. ಇಲ್ಲ ಅಂದರೆ ಆ ದಿನ 9 ಮಕ್ಕಳಿಗಾದರೂ ಕೊಡ್ಬೋದು, ಇಲ್ಲ 9 ಜನ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗಾದರೂ ಉಡಿದುಂಬುವ ಮೂಲಕ ನೀವು ಬಾಳೆಹಣ್ಣನ್ನು ದಾನವನ್ನು ಮಾಡ್ಬೋದು. ಯಾಕಂದರೆ 9ರ ಸಂಖ್ಯೆ ಏನಿದೆಯಲ್ಲ ಅದು ನಿಮ್ಮ ದೇಹದಲ್ಲಿನ ಸಹಸ್ರಾರ ಚಕ್ರವನ್ನು ಜಾಗೃತಗೊಳಿಸುತ್ತೆ, ಚಕ್ರವನ್ನು ಪ್ರತಿನಿಧಿಸುತ್ತೆ. ಅಂದರೆ ನಿಮ್ಮ ಸಹಸ್ರಾರ ಚಕ್ರವನ್ನು ಜಾಗೃತ ಮಾಡ್ಕೊಳ್ಳುತ್ತೆ, ಸಹಸ್ರಾರ ಚಕ್ರದಲ್ಲಿರುವ ಬ್ಲಾಕೇಜ್ಗಳನ್ನು ರಿಮೂವ್ ಮಾಡುತ್ತೆ. ನಿಮ್ಮ ಸಹಸ್ರಾರ ಚಕ್ರ ಜಾಗೃತಗೊಂಡ್ರೆ ನಿಮ್ಮ ದೇಹದಲ್ಲಿರುವ ಒಂದು ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಮಾನಸಿಕ ಖಿನ್ನತೆಗಳಾಗಿರ್ಬೋದು, ಇಲ್ಲ ಕೆಲಸದಲ್ಲಿರುವ ಅಡ್ಡಿ ಆತಂಕಗಳಾಗಿರ್ಬೋದು, ಬುದ್ಧಿವಂತಿಕೆಯಲ್ಲಿರುವ ಒಂದು ಬ್ಲಾಕೇಜ್ಗಳಾಗಿರ್ಬೋದು, ಇಲ್ಲ ಏನೋ ಅಂದ್ಕೊಳ್ತೀರಾ ಅದು ಮರ್ತು ಹೋಗ್ತಾ ಇದೆ, ಇಲ್ಲ ಎಕ್ಸಾಮಿಗೆ ಎಷ್ಟೇ ಓದಿದರೂ ಮರ್ತು ಹೋಗ್ತಾ ಇದೆ ಅನ್ನೋದಾಗಿರ್ಬೋದು, ಇಲ್ಲ ಇಟ್ಟ ವಸ್ತುಗಳು ಮರ್ತು ಹೋಗ್ತಾ ಇದೆ ಅನ್ನೋದಾಗಿರ್ಬೋದು, ಇಲ್ಲ ಇನ್ಯಾವುದೇ ವಿಚಾರಗಳಲ್ಲಿ ನೀವು ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ ಅಂದರೆ ಅದೆಲ್ಲದಕ್ಕೂ ಈ ಸಹಸ್ರಾರ ಚಕ್ರ ಜಾಗೃತವಾದರೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವನ್ನೇ ನೀವು ಪಡ್ಕೊಳ್ತೀರಾ. ನೀವು ನಿರೀಕ್ಷಣೆ ಮಾಡಿರೋದೆಲ್ಲ ಅದೆಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡಿಲಿಕ್ಕೆ ಶುರು ಮಾಡ್ತೇವೆ. ಒಂದು ನ್ಯಾಯ ಸಿಗ್ಬೋದು, ಮದುವೆ ಆಗ್ಬೋದು, ಮಕ್ಕಳಾಗ್ಬೋದು, ಇನ್ಯಾವುದೇ ರೀತಿ ಒಂದು ಕೆಲಸ ಸಿಗ್ಬೋದು, ಉತ್ತಮವಾದದ್ದು, ಒಟ್ಟಾರೆಯಾಗಿ ಪರಿವರ್ತನೆ ಸಿಗತ್ತೆ. ಹಾಗಾಗಿ 9ರ ಸಂಖ್ಯೆಯ ಮಹತ್ವ ಬಹಳನೇ ವಿಶೇಷವಾಗಿದೆ. 9 ಶ್ರಾವಣ ಮಾಸದಲ್ಲಿ 8ನೇ ತಿಂಗಳಲ್ಲಿ ಬಂದಿರೋದ್ರಿಂದ, ಹುಣ್ಣಿಮೆ ದಿನ 9 ಬಂದಿರೋದ್ರಿಂದ ಇವೆರಡೂ ಸಂಖ್ಯೆ ಈ ತಿಂಗಳಲ್ಲಿ ನಿಮಗೆ ಒಂದು ಹುಣ್ಣಿಮೆ ದಿನ ಸಿಕ್ಕಿರುತ್ತೆ, ಒಂದು 8ನೇ ತಿಂಗಳ ಮೂಲಕ ಸಿಕ್ಕಿರುತ್ತೆ. ಕರ್ಮವನ್ನು ಕಳ್ಕೊಳ್ತೀರಾ, ಹಾಗೆ ಒಳ್ಳೆಯದನ್ನು ಆರಂಭ ಮಾಡ್ತೀರಾ. ಅಂದರೆ ಕೆಟ್ಟದ್ದು ತನ್ನಿಂದ ತಾನೇ ನಿಮ್ಮ ಜೀವನದಿಂದ ರಿಮೂವ್ ಆಗುತ್ತೆ. ಅದು ಮನುಷ್ಯರಾಗಿರ್ಬೋದು, ಇಲ್ಲ ಯಾವುದೇ ಒಂದು ವಿಚಾರಗಳಾಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಅದು ಹೇಳ ಹೆಸರಿಲ್ಲದಂತೆ ನಿಮ್ಮಿಂದ ದೂರ ಆಗುತ್ತೆ. ಅದಕ್ಕೋಸ್ಕರ ನೀವೊಂದು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಯಾಚನೆ ಮಾಡಬೇಕು, ನೀವು ನಂಬಿದ ದೈವಶಕ್ತಿಗಳಲ್ಲಿ ಮೊರೆ ಹೋಗಬೇಕು ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. 9ರ ಸಂಖ್ಯೆಗೂ 2025ನೇ ಇಸ್ವಿಗೂ ಬಹಳ ಒಂದು ಆಳವಾದ ಸಂಬಂಧ ಇದೆ. ಹಾಗಾಗಿ ಈ ವರ್ಷದಲ್ಲಿ 9ರ ಸಂಖ್ಯೆಯನ್ನು 8ನೇ ತಿಂಗಳಲ್ಲಿ ವಿಶೇಷವಾದ ರೀತಿಯಲ್ಲಿ ಒಂದು ದಾನ ಧರ್ಮದ ಸೇವೆಯ ರೂಪದಲ್ಲಿ ನೀವು ಉಪಯೋಗಿಸ್ಕೊಂಡಾಗ ಅದು ಅದರದ್ದೇ ಆದ ಕರ್ಮವನ್ನು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಊರ್ಜೆಗಳ ಮೂಲಕ ನೀಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ತಂದೆ ತಾಯಿಯ ಸೇವೆಯನ್ನು ಮಾಡಿ, ಹಾಗೆ ನೊಂದವರ ಮನಸ್ಸಿಗೆ ಸಾಂತ್ವನ ನೀಡಿ, ಹಾಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ಕೆಲಸ ಮಾಡಿ. ಹಾಗೆ ನೀವು ಯಾರಿಗೆಲ್ಲ ಹಿಂದೆ ಆಗಿತ್ತೋ ಇಲ್ಲ ಯಾವುದೋ ಜನ್ಮದಲ್ಲಾಗಿತ್ತೋ, ನಿಮ್ಮಿಂದ ಯಾರಿಗೋ ಒಂದು ರೀತಿಯಲ್ಲಿ ನೋವು ಕೊಟ್ಟಿದ್ದೀರೋ, ಗೊತ್ತಿದ್ದೋ ಕೊಟ್ಟಿದ್ದೀರೋ, ಗೊತ್ತಿಲ್ಲದೆ ಕೊಟ್ಟಿದ್ದೀರೋ, ಅವೆಲ್ಲಕ್ಕೂ ನಿಮ್ಮ ಮನಸ್ಸಿನ ಮೂಲಕವೇ ನೀವೊಂದು ಪಶ್ಚಾತ್ತಾಪವನ್ನು ಪಡಿ. ನನ್ನಿಂದ ತಿಳಿದೋ ತಿಳಿಯದೇನೋ ಈ ರೀತಿ ತಪ್ಪುಗಳಾಗಿದೆ, ದಯವಿಟ್ಟು ಕ್ಷಮೆ ಇರಲಿ ಅನ್ನೋ ರೀತಿಲಿ ಒಂದು ಪಶ್ಚಾತ್ತಾಪ ಪಟ್ಟು ನೀವು ಮುಂದುವರಿರಿ. ಖಂಡಿತವಾಗಿ 9ರ ಸಂಖ್ಯೆ ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ಒಂದು ಜಾಗತಿಕ ಮಟ್ಟದಲ್ಲಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ಈ 9ರ ಸಂಖ್ಯೆ ತರುತ್ತೆ. ಹಾಗಾಗಿ 9ರ ಸಂಖ್ಯೆಯಲ್ಲಿ 9ನೇ ತಾರೀಕು ದಾನ ಧರ್ಮವನ್ನು ಮಾಡಿ. ಹಾಗಾಗಿಯೇ 2025 ಹಾಗಾಗಿ 2025ನೇ ಇಸ್ವಿ 9ನ್ನು ಸೂಚಿಸುತ್ತೆ. ಹಾಗಾಗಿ ಕೆಲವು ಜನರು ಅನೇಕ ರೀತಿಯಲ್ಲಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದಾರೆ. ಇದರಲ್ಲಿ ಬರುವ ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ಬೋದು. ಯಾಕಂದರೆ ಈ 9ರ ಸಂಖ್ಯೆ ಯಾವ ರೀತಿ ಮಹತ್ವ ಬೀರಿದೆ ಅಂದರೆ, ಇದು ಆಧ್ಯಾತ್ಮಿಕ ಪಯಣದತ್ತ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ, ನಿಮ್ಮ ಮನಸ್ಸಿಗೆ ಮಾನಸಿಕ ಶಾಂತಿಯನ್ನು ನೀಡುತ್ತೆ. ಹಾಗೆ ಒಂದು ಜಾಗತಿಕ ವರ್ಷವಾಗುತ್ತೆ ಇದು ನಿಮ್ಮ ಜೀವನದಲ್ಲಿ. ಒಂದು ಧ್ಯಾನ ಆಗಿರ್ಬೋದು, ಒಂದು ಯೋಗ ಆಗಿರ್ಬೋದು, ಒಂದು ನಾಮಸ್ಮರಣೆ ಆಗಿರ್ಬೋದು, ಒಂದು ವ್ರತ ಆಗಿರ್ಬೋದು, ಈ ರೀತಿಯ ಒಂದು ವಿಚಾರಗಳ ಕಡೆ ನಿಮ್ಮ ಗಮನ ಹೋಗ್ತದೆ. ಹಾಗೆ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಎಲ್ಲ ಒಂದು ಕಾರ್ಯಗಳು ನಿಮಗೆ ಅತಿ ವೇಗದಲ್ಲಿ ಸಹಾಯ ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಪರಿವರ್ತನೆ 2025ರಲ್ಲಿ ನಿಮಗೆ ಸಿಗ್ತಾ ಇರೋದು. ಯಾಕಂದರೆ ಈ 2025ನೇ ಇಸ್ವಿ 9ನ್ನು ಸೂಚನೆ ಮಾಡ್ತಾ ಇದೆ. ಈ 9ನೇ ತಾರೀಕು ಹುಣ್ಣಿಮೆ ಬರ್ತಾ ಇರೋದ್ರಿಂದ 8ನೇ ತಿಂಗಳಲ್ಲಿ ನಿಮಗೆ ಇದು ಸಿಗ್ತಾ ಇರೋದ್ರಿಂದ ನೀವು ವಿಶೇಷವಾದ ಒಂದು ಫಲವನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೆ ಅಡಿಪಾಯ ಹಾಕೋಬೋದು. ಅವತ್ತೇ ನಿಮಗೆ ಪರಿವರ್ತನೆ ಕೂಡ ಸಿಗ್ಬೋದು. ಕೆಲವರಿಗೆ ಸ್ವಲ್ಪ ತಡ ಆಗ್ಬೋದು, ಆದರೆ ಬೀಜವನ್ನಂತೂ ಬಿತ್ತಿ. ಕರ್ಮವನ್ನು ಮಾಡೋದು ನಿಮ್ಮ ಕೆಲಸ, ಫಲ ಕೊಡೋದು ಆ ಗುರುವಿನ ಕೆಲಸ ಆಗಿರ್ಬೋದು, ನೀವು ನಂಬಿದ ದೇವರ ಕೆಲಸ ಆಗಿರುತ್ತೆ, ಬ್ರಹ್ಮಾಂಡದ ಕೆಲಸ ಆಗಿರುತ್ತೆ. ಅವರಿಗೆ ಅದನ್ನು ಒಪ್ಪಿಸಿ ನಿಮ್ಮ ಕರ್ಮವನ್ನು ಪ್ರಾಮಾಣಿಕವಾಗಿ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ವರ್ಷ ನೀವು ಈ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ಧನಾತ್ಮಕವಾಗಿ ಬಹಳ ಯಶಸ್ಸನ್ನು ಪಡ್ಕೊಳ್ತೀರಾ. ನೀವು ಆರಂಭ ಮಾಡಿರುವ ಕೆಲಸದಲ್ಲಿ ನಿಮಗೆ ಒಂದು ಪ್ರಗತಿ ಕಾಣುತ್ತೆ, ಒಂದು ಒಳ್ಳೆಯದಾಗತ್ತೆ, ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಧನಾತ್ಮಕತೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಈ 9ನೇ ಹುಣ್ಣಿಮೆ ದಿನ ನೀವು ಒಳ್ಳೆಯ ಒಂದು ಸಕಾರಾತ್ಮಕ ಯೋಜನೆಗಳನ್ನು ಹಾಕ್ಕೊಳ್ಳಿ. ಯೋಚನೆಗಳೊಂದಿಗೆ ನಿಮ್ಮ ಜೀವನದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾಕಂದರೆ ಶನಿವಾರ ಸ್ಥಿರವಾದ ವಾರ ಆಗಿದೆ, 9ನೇ ತಾರೀಕಾಗಿದೆ, ಹುಣ್ಣಿಮೆ ಬಂದಿದೆ, ಹಾಗೆ 8ನೇ ಆಗಸ್ಟ್ ತಿಂಗಳಾಗಿದೆ. ಇವೆಲ್ಲದೂ ಕೂಡ ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಯನ್ನು ತರ್ತದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ.
ನೀವು ಬಹಳ ಧೈರ್ಯವಂತರು, ಹಾಗೆ ಬಹಳ ಪ್ರತಿಭಾವಂತರಾಗಿದ್ದೀರಾ. ಆದರೆ ಅದೆಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಖಿನ್ನತೆಯಲ್ಲಾಗಿರ್ಬೋದು, ಒತ್ತಡದಲ್ಲಾಗಿರ್ಬೋದು, ಕೋಪದಲ್ಲಾಗಿರ್ಬೋದು ಹುದುಗಿ ಹೋಗಿದೆ. ಯಾಕಂದರೆ ನಿಮಗೆ ಕೋಪ ಹೆಚ್ಚು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಕೆಲವೊಂದ್ಸರಿ ತುಂಬಾ ನಿಮಗೆ ಕೋಪ ಬರುತ್ತೆ. ಆ ಕೋಪವನ್ನು ನೀವು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿಯೂ ಮಂಗಳನ ಅನುಗ್ರಹಕ್ಕೆ ಕಾರಣವಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಹಾಗಾಗಿ ತುಂಬ ಹಿಡಿತದಲ್ಲಿ ಇಟ್ಕೊಳ್ಳಿ ನಿಮ್ಮ ಕೋಪವನ್ನು. ಆಗ ನಿಮ್ಮ ಮನಸ್ಸಿಗೆ ಒಂದು ಶಾಂತಿಯ ಫೀಲ್ ಆಗುತ್ತಲ್ಲ, ಆ ಶಾಂತಿ ನಿಮಗೆ ಅನೇಕ ರೀತಿಯ ದಾರಿಗಳನ್ನು ತೋರಿಸುತ್ತೆ. ಅಂದರೆ ಒಂದು ಒಳ್ಳೆಯ ತಿರುವನ್ನು ತರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಆಗುವ ಅನಾಹುತದಿಂದ ಕೂಡ ತಡೆಯುತ್ತೆ ನಿಮ್ಮನ್ನು. ಜೀವನದಲ್ಲಿರುವ ಕೆಲವು ಸಂದಿಗ್ಧ ಪರಿಸ್ಥಿತಿಗಳನ್ನಾಗಿರ್ಬೋದು, ಕಠೋರತೆಗಳನ್ನಾಗಿರ್ಬೋದು ಎದುರಿಸುವಂಥ ಧೀರವಂತ ಶಕ್ತಿವಂತರು ನೀವು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಆದರೆ ಸ್ವಲ್ಪ ಸಂಯಮ ಕಡಿಮೆ. ಹಾಗಾಗಿ ಆತುರತೆಯ ನಿರ್ಧಾರಗಳನ್ನು ತಗೊಂಡು ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಡ್ತೀರ. ಹಾಗಾಗಿ ಸ್ವಲ್ಪ ನೀವು ಈ ರೀತಿಯ ಪರಿವರ್ತನೆಗಳನ್ನು ಮಾಡಿಕೊಂಡಾಗ ಶಾಂತವಾಗಿ ಧ್ಯಾನಕ್ಕೆ ಮೊರೆ ಹೋಗೋದಾಗಿರ್ಬೋದು, ನಾಮಸ್ಮರಣೆಗೆ ಮೊರೆ ಹೋಗೋದಾಗಿರ್ಬೋದು. ಆದಾಗ ಏನಾಗುತ್ತೆ ಅಂದರೆ ಆ ಗುರುವಿನ ಮಾರ್ಗದರ್ಶನದಿಂದ ನಿಮಗೆ ಎಲ್ಲ ರೀತಿಯ ಆತುರತೆಯಿಂದ ತೆಗೆದುಕೊಳ್ಳುವ ತಪ್ಪಾದ ನಿರ್ಧಾರಗಳಿಗೆ ಕಡಿವಾಣ ಬೀಳುತ್ತೆ. ಆ ಗುರು ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾರೆ. ಯಾವ ರೀತಿ ತೀರ್ಮಾನ ತಗೊಳ್ಬೇಕು, ಯಾವ ರೀತಿ ಹಿಂದೆ ಇರಬೇಕು, ಯಾವ ರೀತಿ ಮುಂದೆ ಹೋಗಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ನಿಮಗೆ ತಿಳಿಸ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಗುರುವಿನ ಮಹತ್ವ ಬಹಳ ಉನ್ನತ ಮಟ್ಟದ್ದಾಗಿರುತ್ತೆ, ಮಹತ್ವವುಳ್ಳದ್ದಾಗಿರುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಆ ಗುರುವು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತಾರೆ. ಪ್ರಕೃತಿಯ ಮೂಲಕ ಆಗಿರ್ಬೋದು, ಕೆಲವು ಜನರ ಮೂಲಕ ಆಗಿರ್ಬೋದು, ಕೆಲವು ಮಾರ್ಗದರ್ಶನದ ಮೂಲಕ ಆಗಿರ್ಬೋದು, ತಂದೆ ತಾಯಿಗಳ ಮೂಲಕ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಸ್ನೇಹಿತರ ಮೂಲಕ ಆಗಿರ್ಬೋದು, ನಿಮಗೆ ಆಗಾಗ ಒಂದು ಒಳ್ಳೆಯ ಸಜೆಷನ್ ಸಿಗುತ್ತೆ. ಅಂದರೆ ಜಗತ್ತಲ್ಲಿ ಎಲ್ಲರ ಮಾರ್ಗದರ್ಶನ ಕೆಟ್ಟದಾಗೇ ಇರೋದಿಲ್ಲ. ನಿಮ್ಮ ಒಂದು ವೈಯಕ್ತಿಕವಾದ ಒಂದು ಅನುಭವದ ಮೂಲಕ ಆಗಿರ್ಬೋದು, ನೀವು ಯಾವ ರೀತಿ ಒಂದು ಒಳ್ಳೆಯ ಉದ್ದೇಶಗಳನ್ನು ಹೊಂದಿರ್ತೀರೋ ಅದಕ್ಕೆ ತಕ್ಕ ಹಾಗೆ ಯಾರು ಯಾವ ರೀತಿ ನಿಮಗೆ ಒಳ್ಳೆಯದನ್ನು ಹೇಳ್ತಾರೆ, ಕೆಟ್ಟದನ್ನು ಹೇಳ್ತಾರೆ ಅನ್ನೋ ರೀತಿಲಿ ನೀವು ಗುರುತಿಸ್ತೀರಾ. ಅಷ್ಟೊಂದು ಸಮರ್ಥರಾಗಿದ್ದೀರಾ ನೀವು. ಹಾಗಾಗಿ ಆ ಸಕ್ಷಮತೆಯಲ್ಲಿ ನಿಮಗೆ ಗೆಲುವಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೊತೆ ಗುರುವಿದ್ದರೆ, ಆ ಗುರುವಿನ ಶರಣದಲ್ಲಿ ನೀವಿದ್ದರೆ, ಅವರ ಶರಣದಲ್ಲಿ ನಿಮ್ಮ ಎಲ್ಲ ವಿಚಾರಗಳನ್ನು ಶರಣಾಗಿಸ್ತಾ ನೀವು ಮುಂದುವರಿತಾ ಹೋದರೆ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ. ತಪ್ಪುಗಳಾಗೋದಿದ್ದರೂ ಅವು ಕ್ಷಣಿಕ, ಅಲ್ಲೇ ನಿಂತು ನಿಮಗೆ ಒಂದು ಸುಧಾರಣೆಯನ್ನು ತರ್ತವೆ, ಬದಲಾವಣೆಯನ್ನು ತರ್ತವೆ, ಹೊಸ ದಿಕ್ಕನ್ನು ತೋರಿಸ್ತವೆ, ಹೊಸ ಆರಂಭವನ್ನು ನಿಮ್ಮಿಂದ ಶುರು ಮಾಡಿಸ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ನೀವು ಬಹುಮುಖ ಪ್ರತಿಭೆಯನ್ನು ಹೊಂದಿದ್ರೂ ಕೂಡ ಕೆಲವೊಂದು ಸಾರಿ ನಿಮ್ಮ ತಾಳ್ಮೆಯನ್ನು ಕಳ್ಕೊಳ್ತೀರಾ. ಅಂದರೆ ಇದರಿಂದ ನಿಮ್ಮ ಮನಸ್ಸಲ್ಲಿ ಏಕಾಗ್ರತೆಯನ್ನು ನೀವು ಕಳ್ಕೊಳ್ಳುವಂಥ ಕೆಲಸ ನಿಮ್ಮಿಂದನೇ ಆಗ್ಬಿಡುತ್ತೆ. ಹಾಗಾಗಿ ನೀವು ಮಾಡ್ತಾ ಇರುವ ಕೆಲಸದಲ್ಲಿ ನಿಮಗೆ ಕಾನ್ಸಂಟ್ರೇಟ್ ಇರೋದಿಲ್ಲ. ಅದರಿಂದ ನೀವು ಒಂದೊಂದು ಸರಿ ಗೆಲುವನ್ನು ಕಳ್ಕೊಂಡ್ಬಿಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಹಾಗಾಗಿ ಗುರುವಿನ ಶರಣದಲ್ಲಿ ಆ ವಿಚಾರವನ್ನು ಅರ್ಪಿಸಿ, ನಿಮ್ಮ ಬುದ್ಧಿಯನ್ನು ಅವರ ಶರಣದಲ್ಲಿಟ್ಟು ಆ ಬುದ್ಧಿಯಲ್ಲಿ ಒಂದು ಶುದ್ಧೀಕರಣವನ್ನು ನೀವು ಬಯಸಿದಾಗ ಖಂಡಿತವಾಗಿಯೂ ನಿಮ್ಮ ಬುದ್ಧಿ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಪ್ರತಿ ಮಗುವು ತನ್ನ ತಾಯಿಯ ಗರ್ಭದಲ್ಲಿ 9 ತಿಂಗಳ ಕಾಲ ಇರುತ್ತೆ ಅಲ್ವಾ? ಅಲ್ಲಿಗೆ 9ರ ಸಂಖ್ಯೆಗೆ ಎಷ್ಟು ಮಹತ್ವ ಇದೆ ತಿಳ್ಕೊಳ್ಳಿ. ಹಾಗೆ ನವರಸ ಅಂತೀವಲ್ವ, ಆ ರೀತಿ.
ಹಾಗಾಗಿ 9 ಬ್ರಹ್ಮ ಸಂಖ್ಯೆ, ದೈವ ಸಂಖ್ಯೆ, ವೃದ್ಧಿ ಸಂಖ್ಯೆ ಅಂತಲೂ ಕೂಡ ಕರೀತಾರೆ. ಹಾಗಾಗಿ 9 ಸಂಖ್ಯೆಯನ್ನು ನೀವು ಇಟ್ಕೊಂಡು ಯಾವುದೇ ರೀತಿ ಒಂದು ಕೆಲಸವನ್ನು ಶುರು ಮಾಡಿದರೆ ಮೊದಲು ನಿಮಗೆ ಸ್ವಲ್ಪ ಕಠಿಣ ಅನಿಸ್ಬೋದು, ಆದರೆ ಅತ್ಯುನ್ನತ ಮಹತ್ವಾಕಾಂಕ್ಷೆಗಳುಳ್ಳವರಿಗೆ ಅನೇಕ ರೀತಿಯಲ್ಲಿ ಬದಲಾವಣೆಯನ್ನು ತರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಸಾಧನೆಯತ್ತ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಹಾಗಾಗಿ 9 ಬಾರಿ ಗುರುವಿನ ಮಂತ್ರವನ್ನು ಜಪಿಸ್ತಾ ನಿಮ್ಮ ಜೀವನದಲ್ಲಿ ನೀವು ಕೆಲವು ತೀರ್ಮಾನಗಳನ್ನು ತಗೊಳ್ಳಿ. ಆ ಮಂತ್ರ ಹೀಗಿದೆ, ಇದು ನಿಮ್ಮನ್ನು ಪರಿಪೂರ್ಣವಾಗಿ ಹೀಲ್ ಮಾಡುತ್ತೆ, ಗುಣಪಡಿಸುತ್ತೆ. ಕೆಲವು ಅಡ್ಡಿ ಆತಂಕಗಳಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ತಪ್ಪಾದ ನಿರ್ಧಾರಗಳನ್ನು ತಗೊಳ್ತೀರಾ ಅಂದರೆ ಆ ಸಮಯದಲ್ಲಿ ನಿಮ್ಮನ್ನು ತಿದ್ದೋದಾಗಿರ್ಬೋದು, ನಿಮಗೆ ರಕ್ಷಣೆ ನೀಡೋದಾಗಿರ್ಬೋದು, ಮಾರ್ಗದರ್ಶನ ಮಾಡೋದಾಗಿರ್ಬೋದು, ಈ ರೀತಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಈ ಮಂತ್ರವನ್ನು 9 ಬಾರಿ ಹುಣ್ಣಿಮೆಯ ದಿನ ಜಪಿಸಿ, ಹಾಗೆ 9 ದಿನ ಜಪಿಸಿ. ಅಂದರೆ ಹುಣ್ಣಿಮೆಯಿಂದ ಶುರು ಮಾಡಿ 9 ದಿನ ಜಪಿಸಬೇಕು. ಹಾಗೆ 9 ಬಾರಿ ಜಪಿಸಿದರೆ ಸಾಕು. ಮಲಗುವುದಕ್ಕಿಂತ ಮೊದಲು ನೀವು ಬಾಬಾರವರಲ್ಲಿ ನಿಮ್ಮ ಪ್ರಾರ್ಥನೆಯನ್ನು, ನಿಮ್ಮ ಇಚ್ಛೆಗಳನ್ನು, ಆಸೆಗಳನ್ನು, ಕನಸುಗಳನ್ನು ಇಟ್ಟು ಈ ಮಂತ್ರವನ್ನು ಜಪಿಸಿ ಮಲ್ಕೊಳ್ಳಿ. ಇದು ನಿಮ್ಮನ್ನು ಹೀಲ್ ಮಾಡುತ್ತೆ, ಗುಣಪಡಿಸುತ್ತೆ, ನಿಮ್ಮ ದೋಷಗಳನ್ನು ನಿವಾರಣೆ ಮಾಡುತ್ತೆ, ನೀವು ಅಂದ್ಕೊಂಡದ್ದನ್ನು ನಿಮಗೆ ಪಡ್ಕೊಳ್ಳೋಕ್ಕೆ ನಿಮಗೆ ದಾರಿ ತೆರೆದುಕೊಳ್ಳುವಂತೆ ಮಾಡುತ್ತೆ. ಸುತ್ತ ಇರುವ ಕೆಟ್ಟ ಜನರಿಂದಾಗಿರ್ಬೋದು, ಕೆಟ್ಟ ನಕಾರಾತ್ಮಕತೆಯಿಂದಾಗಿರ್ಬೋದು, ಕೆಟ್ಟ ದೃಷ್ಟಿಗಳಿಂದಾಗಿರ್ಬೋದು ನಿಮ್ಮನ್ನು ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ, ರಕ್ಷಣೆ ಮಾಡುತ್ತೆ. ಹಾಗಾಗಿ 9 ಬಾರಿ ಈ ದಿವ್ಯ ಮಂತ್ರವನ್ನು ಜಪಿಸಿ. ಈ ಮಂತ್ರ ಹೀಗಿದೆ: ಓಂ ಸಾಯಿ ಭಕ್ತಿ ಶಕ್ತಿ ಪ್ರದಾಯ ನಮಃ, ಓಂ ಸಾಯಿ ಭಕ್ತಿ ಶಕ್ತಿ ಪ್ರದಾಯ ನಮಃ ಅನ್ನುವ ರೀತಿಲಿ ಈ ಮಂತ್ರವನ್ನು ನೀವು ಹೇಳ್ಕೊಳ್ಬೇಕು. ಎಲ್ಲ ರೀತಿಲೂ ನಿಮ್ಮ ದೋಷಗಳನ್ನು ಈ ಮಂತ್ರ ಹೀಲ್ ಮಾಡ್ತಾರೆ. ಅಂದರೆ ಈ ಮಂತ್ರದ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬಾಬಾ ಬಂದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಪರಿಪೂರ್ಣವಾಗಿ ಹೀಲ್ ಮಾಡ್ತಾರೆ. ನಿಮ್ಮಲ್ಲಿರುವ ದೋಷಗಳನ್ನಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆಗಳನ್ನಾಗಿರ್ಬೋದು, ನಕಾರಾತ್ಮಕತೆಗಳನ್ನಾಗಿರ್ಬೋದು, ಎಲ್ಲ ರೀತಿಯಲ್ಲೂ ನಿಮಗೆ ಬಾಬಾ ಸಹಾಯ ಮಾಡ್ತಾರೆ. ಚತುರ್ಯುಗಗಳ ಸಂಖ್ಯೆ ಕೂಡ 9 ಆಗಿದೆ. ಹಾಗಾಗಿ ಈ ಹುಣ್ಣಿಮೆ ದಿನ 9ನೇ ತಾರೀಕು ಬಂದಿದೆಯಲ್ಲ, ಆ 9ನೇ ತಾರೀಕು ದಿನ ನೀವು ಮಾಡುವ ಪ್ರತಿಯೊಂದು ಸೇವೆ ಆಗಿರ್ಬೋದು, 9 ದೀಪಗಳ ದಾನ ಮಾಡೋದಾಗಿರ್ಬೋದು, ಅದು ಹಣತೆಯನ್ನು, ಹೊಸ ಹಣತೆಯನ್ನು ದಾನ ಮಾಡ್ತಿರೋ ಇಲ್ಲ ಕಂಚು, ತಾಮ್ರ ಈ ರೀತಿ ಬೆಳ್ಳಿಯ ದೀಪಗಳನ್ನು ದಾನ ಮಾಡ್ತಿರೋ ಅದು ನಿಮ್ಮ ಯೋಗ್ಯತೆಗೆ ಅನುಸಾರವಾಗಿ ನೀವು ಈ ರೀತಿಯಾಗಿ ದಾನ ಮಾಡಿದರೆ ಖಂಡಿತ ಒಳ್ಳೆಯದು. ಬ್ರಾಹ್ಮಣರಿಗಾದರೂ ಮಾಡಿ, ಇಲ್ಲ ಯಾರಿಗಾದರೂ ಮಾಡಿ ಒಳ್ಳೆಯದಾಗತ್ತೆ. 9 ದೀಪಗಳ ಆರಾಧನೆ ಆಗಿರ್ಬೋದು, ಅಂದರೆ ಪ್ರತಿ ಗುರುವಾರ ಮಾಡ್ತಿರಲ್ಲ, ಆದರೆ ವಿಶೇಷವಾಗಿ ಹುಣ್ಣಿಮೆ ದಿನ 9 ದೀಪಗಳ ಆರತಿಯನ್ನು, ಅಂದರೆ ಮಣ್ಣಿನ ದೀಪಗಳನ್ನು ತಗೊಳ್ಳಿ, ಅದರಲ್ಲಿ ಕೊಬ್ಬರಿ ಎಣ್ಣೆ ಅಥವಾ ನಿಮ್ಮ ಮನೆಯಲ್ಲಿರುವ ಎಣ್ಣೆ ಆಗಿರ್ಬೋದು, ಇಲ್ಲ ತುಪ್ಪ ಆಗಿರ್ಬೋದು ತುಂಬಿಸಿ ಎರಡೆರಡು ಜೋಡಿ ಬತ್ತಿಗಳನ್ನು ಹಾಕಿ ನೀವು ಅದನ್ನು ಪ್ರಜ್ವಲಿಸಿ ಬಾಬಾರವರಿಗೆ, ನಿಮ್ಮ ಕುಲದೇವರಿಗೆ ಬೆಳಗಿ ನಂತರ ಹೊರಗಡೆ ಬಂದು ಚಂದ್ರದೇವನಿಗೆ ಬೆಳಗಬೇಕು. ನಿಮ್ಮ ಆಸೆ ಇಚ್ಛೆಗಳನ್ನೆಲ್ಲ ಹೇಳ್ಕೊಳ್ಬೇಕು, ಮ್ಯಾನಿಫೆಸ್ಟೇಷನ್ ಮಾಡಬೇಕು, ಸಂಕಲ್ಪ ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಒಂದು ಸಕಾರಾತ್ಮಕವಾಗಿ ಯೋಚಿಸಬೇಕು. ಅದು ಯಾವುದೇ ರೀತಿಯಲ್ಲಿ ಪರಿವರ್ತನೆ ಬೇಕು ಅಂದರೂ ಅಷ್ಟೇ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಒಂದು ಕೆಟ್ಟ ಪರಿಸ್ಥಿತಿ ಇದೆ ಅದು ಸುಧಾರಣೆ ಆಗಬೇಕು ಅಂದರೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ಏನಾದರೂ ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ ಇದನ್ನು ಮಾಡಬೇಕು ಅಂದಾಗ, ಅಂದರೆ ನೀವು ಅಲ್ಲಿ ನಕಾರಾತ್ಮಕತೆ ತಡೀತಾ ಇದೆ ಅಂತೇಳಿ ಅದನ್ನು ಇಗ್ನೋರ್ ಮಾಡಿ ನೀವು ಈ ಪ್ರಾರ್ಥನೆಯನ್ನಾಗಿರ್ಬೋದು, ಈ ಒಂದು ದೀಪಾರಾಧನೆಯನ್ನಾಗಿರ್ಬೋದು, ಈ ರೀತಿ ಒಂದು ದಾನದ ಸೇವೆಯನ್ನಾಗಿರ್ಬೋದು ನೀವು ಮಾಡಲೇಬೇಕು. ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಆದರೆ ಶನಿವಾರದ ದಿನ ನಿಮ್ಮ ಮನೆ ಹತ್ತಿರ ಎಲ್ಲಾದರೂ ನವಗ್ರಹಗಳಿದ್ದರೆ ಅವುಗಳಿಗೆ 9 ಪ್ರದಕ್ಷಿಣೆಗಳನ್ನು ಹಾಕಿ ಬನ್ನಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗೆ ಇನ್ನೊಂದು ವಿಚಾರವನ್ನು ನಾಳೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಹುಣ್ಣಿಮೆ ದಿನ ಮಾಡ್ಕೊಳ್ಳೋ ಕೆಲವು ಪರಿಹಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ವೈಯಕ್ತಿಕ ರೀಡಿಂಗ್ ಕೊಡಿ ಅಂದರೆ ಅದರಿಂದ ಕೆಲವು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ತೀವಿ ಅಂತ ಹೇಳ್ತಿರಲ್ಲ, ಹಾಗಾಗಿ ನಾನು ಇದೇ ರೀಡಿಂಗಲ್ಲಿ ನಿಮಗೆ ಅನುಕೂಲ ಆಗಲಿ ಅಂತೇಳಿ ಕೆಲವು ಪರಿಹಾರಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ವೈಯಕ್ತಿಕ ರೀಡಿಂಗ್ ಮಾಡಿದಾಗಲೂ ಕೂಡ ನಾವು ಅವರವರಿಗೆ ತಕ್ಕ ಹಾಗೆ ಇದೇ ರೀತಿ ಪರಿಹಾರಗಳನ್ನು ಹೇಳ್ತೀವಿ. ಅದನ್ನು ನಾನಿಲ್ಲಿ ಸಾಮೂಹಿಕವಾಗಿಯೇ ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಒಳಿತಾಗಬೇಕು ಅನ್ನುವ ಒಂದು ಒಳ್ಳೆಯ ಉದ್ದೇಶ ಇದೆ. ಈ ವಿಚಾರ ನಿಮಗೆ ಕೆಲವು ವಿಚಾರಗಳು ರೆಸಲ್ಟ್ ಆದರೆ ಖಂಡಿತ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಅನೇಕ ಜನರಿಗೆ ಶೇರ್ ಮಾಡಿ. ನಾನು ಶೇರ್ ಮಾಡಿ ಯಾಕೆ ಅಂತ ಹೇಳಿ ಕೇಳ್ತಾ ಇದ್ದೀನಿ ಅಂದರೆ, ಯಾವಾಗಲೂ ನಾನು ಕೇಳಿಲ್ಲ, ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಅದರಿಂದ ಅವರು ಪರಿವರ್ತನೆಗಳನ್ನು ತಗೊಂಡು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಅವರ ಜೀವನದಲ್ಲಿರುವ ಕೆಲವು ದೋಷಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು, ಅಡ್ಡಿ ಆತಂಕಗಳನ್ನಾಗಿರ್ಬೋದು ನಿವಾರಣೆ ಮಾಡಿಕೊಂಡು ಒಂದು ಉತ್ತಮ ಜೀವನ ನಡೆಸಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಿಮ್ಮ ಮೂಲಕ ಈ ಒಂದು ಸೇವೆ ನಡೀಲಿ ಅನ್ನೋದು ನನ್ನ ಆಸೆ. ಹಾಗಾಗಿ ಈ ರೀತಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಶೇರ್ ಮಾಡೋದಾದರೆ ಖಂಡಿತ ಮಾಡಿ, ಒಳ್ಳೆಯದಾಗತ್ತೆ. ಬಾಬಾರವರ ಈ ಮಾಹಿತಿ ನಿಮಗೆ ಅರ್ಥಪೂರ್ಣವಾಗಿದೆ ಅಂತೇಳಿ ಅನಿಸಿದರೆ ಕೃತಜ್ಞತೆಯಿಂದ ಒಂದು ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. 9ರ ಸಂಖ್ಯೆ ನಿಮ್ಮ ಜೀವನದಲ್ಲಿ ಪದೇ ಪದೇ ಬರ್ತಾ ಇದೆ, ಕಾಣಿಸ್ತಾ ಇದೆ ಅಂದರೆ ಖಂಡಿತವಾಗಿ 9ರ ಸಂಖ್ಯೆಯ ಮಹತ್ವವನ್ನು ತಿಳ್ಕೊಳ್ಳಿ, ಕೆಲವು ಪರಿವರ್ತನೆಗಳನ್ನು ತಂದ್ಕೊಳ್ಳಿ, ಇಲ್ಲಿ ತಿಳಿಸಿರುವ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅತ್ಯುತ್ತಮವಾದ ವಿಶೇಷವಾದ ವ್ಯಕ್ತಿತ್ವದೊಂದಿಗೆ ವಿಶೇಷವಾದ ಪದವಿ ಆಗಿರ್ಬೋದು, ಗೌರವ ಆಗಿರ್ಬೋದು, ಸ್ಥಾನಮಾನಗಳನ್ನು ನಿಮ್ಮ ಜೀವನದಲ್ಲಿ ಅದು ತುಂಬಿಸುತ್ತೆ, ಅಂದರೆ ಫುಲ್ಫಿಲ್ ಮಾಡಿಕೊಡುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ. ಹಾಗೆ ಇವುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಷ್ಟು ನೀವು ಆಧ್ಯಾತ್ಮಿಕ ಪಯಣದಲ್ಲಿ ಸಾಕ್ತೀರಾ. ಒಂದು ಪುಣ್ಯದ ಖಾತೆಯನ್ನು ಅದರಲ್ಲಿ ತೆರೆದು ಅದರಲ್ಲಿ ಪುಣ್ಯವನ್ನು ಜಮಾ ಮಾಡ್ತಾ ಹೋಗ್ತೀರಾ. ಅದು ನಿಮ್ಮ ಪೀಳಿಗೆಗಾಗಿರ್ಬೋದು, ನಿಮ್ಮ ಮುಂದಿನ ಜನ್ಮಕ್ಕಾಗಿರ್ಬೋದು ನಿಮಗೆ ಸಹಾಯ ಮಾಡುತ್ತೆ. ನೀವೇನು ಕೊಟ್ಟಿದ್ದೀರೋ ಅದು ನಿಮಗೆ ಸಹಾಯ ಮಾಡುತ್ತೆ ಎಲ್ಲ ರೀತಿಲೂ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಹಾಗಾಗಿ ಬಾಬಾರವರ ಈ ಉಪದೇಶದ ಕೆಲವು ಮಾಹಿತಿಗಳು ನಿಮ್ಮ ಜೀವನದಲ್ಲಿ ತುಂಬಾ ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಿ ನಿಮಗೆ ಅನಿಸಿದರೆ, ಅಂದರೆ ಒಂದು ಪರಿವರ್ತನೆ ತಂದಿದೆ ಅಂತೇಳಿ ನಿಮಗೆ ಅನಿಸಿದರೆ ಖಂಡಿತವಾಗಿಯೂ ಈ ಪರಿವರ್ತನೆಗಳನ್ನು ಮಾಡ್ಕೊಳ್ಳಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.